ಹಾ, ಯಾಕೋ ತೆಗಿಯಪ್ಪ ಅಣ್ಣ ನಮ್ಗ ಆಗಾಳೆ ನಮ್ಮ ಸರ್ ಅರ್ಧ ಮಾಡ್ಸಾರ, ಈಗ ಪೂರ ಮಾಡ್ತಾನ ಅದನ್ನ. ರೆಡಿ ಇದ್ರಪ್ಪ ಅಟ್ರು? ಹಾ ಹಾ, ಹೆಚ್ಚಾಗೈತ್, ಗೊತ್ತಾಗೈತ್ ನಂಗೆ. ಹಾ, ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನ ಒಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳಂ ಜಯ ಗಣಪತಿ ಹರ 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 ಹರ. ಗಣಮಕ್ಕ ಕೆಮ್ಮಕ್ಕ ಯಾರು ನೋಡಿ ಒಟ್ರು ವಾಚ್ಲಾಂಡ್ರಟ ಎಲ್ಲ ವಾಲಿದ ಹಾಕುದು, ಜೋಗಳ ಬಾಯಿ ಸತ್ಯ ವಾಲಿದ ಹಾಕುದು. ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ. ನಿಮ್ಮ ಅವ್ನ ಕಪ್ಪುಡ ನೀ ತೂಕ ಅಂತ ಮತ್ತೆ ನರಕ್ ಬಂದಾಳ ಇಲ್ಲಿ. ಹಾ, ಅವ್ನು ನೋಡ ಎಲ್ಲ ಬಿಡು ಸಡ್ಡಿ ಬರ್ಬೇಕಂದ್ರೆ ಹೋಗ. ಏ ನನ್ನ ಸಡ್ಡ ಅವ ಸಡ್ಡಿ ನೆನಪಾಗೈತಿ. ಒಂದ್ ಹಾಡ ಆಡ್ತಾರಪ್ಪ. ಸ್ವಂತ ನಾನ ಹಾಡ ಬರ್ ಕೊಟ್ಟವನ ಪರ್ಸು ಮಾಮ ಇಲ್ಲದಾನ. ಮಾಮ ರಾತ್ರಿ ಆಡೋಣ ಇಬ್ಬರು ಅವನು. ಹಾ, ಆ ಹಾಡ ಅವ ಸ್ವಂತ ಬರ್ ಕೊಟ್ಟನ, ನಾ ಹಾಡ ಆಡಿನದನ. ಆ ಹಾಡನ ಸ್ಟೇಜ್ ಮೇಲೆ ಹಾಡ್ತೇನೆ. ಆರ ದಯವಿಟ್ಟು ನೀವು ಬೈಬೇಡ್ರಿ. ಇವಕಿ ಡ್ಯಾನ್ಸ್ ಮಾಡ್ತಾ ಹಾಡಿ. ಹಾ, ಮೂರ್ ನಿಮಿಷ ಈಕೆ ಡ್ಯಾನ್ಸ್ ಮಾಡ್ತಾ ಹಾಡಿಗೆ. ಇವ್ರಿಬ್ಬರು ಹಾಡ ಆಡ್ತಾರೆ. ಇಲ್ಲ ಏ ಅವ್ರ ರೊಕ್ಕ ಕೊಟ್ರಲ್ಲ, ಇಲ್ಲ ಇಲ್ಲ ನಿಮ್ಮ ಮನುಷ್ಯರ ಮಗಳ ಇಲ್ಲಿ ಬಾಯ್ಲಿ. ಇವ್ರಿಬ್ಬರು ಹಾಡ ಆಡ್ಬೇಕದನ, ಈಕೆ ಡ್ಯಾನ್ಸ್ ಮಾಡ್ಬೇಕ.
ಹಲ್
ಅಕಸ್ಮಾತ್ ಇವ್ರು ಹಾಡ ಆಡಿ ಇವ್ರು ಏನಾರು ಡ್ಯಾನ್ಸ್ ಮಾಡ್ರ ಗೊತ್ತಿಲ್ಲ, ಅಟ್ಟು ಪಗಾರಲ್ಲೇ ಬಿಟ್ಟು ಕೊಡ್ತಾನೆ. ಅಟ್ಟು ಸಪೋರ್ಟ್ ಇದ್ರಪ್ಪ.
ನಿನಗೆ ಇವತ್ತು ಪಗಾರ ಯಾರು ಕೊಡ್ತಾರ ಅಂತೀನಿ.
ಪಗಾರ ಬೇಡ, ನಮ್ಮ ಮಾಲಕರ ಆಶೀರ್ವಾದ ಒಂದಿದ್ರೆ ಸಾಕು.
ಆ ಅಷ್ಟ ನಮ್ಮ ದಿನ ಒಬ್ಬೋದಿ
ನಮ್ಗೆ ಹೊಡ್ಸ್ಯಾರ ನೈಂಟಿ ಹೊಡೆದ ಇನ್ನೊಂದು ನೈಂಟಿ ಹೊಡೆದು ಮುಖ ಬಿಡ್ತಾನ ನಾವು.
ಹೊಡ್ಕೋತ ಬಂದಿ ಮತ್ತೆ.
ರೆಡಿ ಇದ್ರಪ್ಪ ಅಟ್ರು? ಅವ ಸಡ್ಡಿ ಆಮೇಲೆ ಕರ್ಕೊಂಡು ಗಪ್ಪ. ಸಾಲಿ ಒಳಗ ಕಲಿಬೇಕಾದ್ರೆ ಹತ್ತು ವರ್ಷಕ್ಕೈತೆ. ನಾ ಬರೇ ನಿಮಗ್ ಒಂದೇ ನಿಮಿಷ ಕಲ್ಸನ ಆಮೆ ಅಂತೀರ ಅಟ್ರು? ಏನೇ ಹೂ ಅಂತೀರಿ? ಚೆಕ್, ಒಂದ್ ನಿಮಿಷ, ಮೈಕ್ ಸ್ಟಾರ್ಟ್ ಸ್ಟಾರ್ಟ್. ಅವ್ನ ಹೆಚ್ಚಾಗಿ ನೋಡಿ ಚಾದರ್ ವಾಚ್ ಅವ. ಹಳ್ಳಿ ಮೀಸ್ಟ್ರೇ ಹಳ್ಳಿ ಮೀಸ್ಟ್ರೇ ಪಾಠ ಮಾಡಿ ಬನ್ನಿ. ಆ ವಾಚ್ಯಾಡ್ರು ಬಾಬಾಡ್ರ. ಆ ಆ ಈ ಊ A A A O O O ಅಂ. ಆಹಾ, ಏನ್ ಬರ್ಗಟ್ ಕುಳಿತು ಮಾವ ನೀ? ಹುಡುಗ್ಯಾರ ಅವ್ರ ನಂದೇನೈತೆ ಅದ್ರಾಗ ಒಂದಲ್ ಸೈಡ್ ಅದ್ ನಂಗೆ ಗೊತ್ತಾಗಲ್ಲ, ನಮ್ಮ ಮಂದಿ ಗೊತ್ತಾಗತ್ತ.
ಮತ್ತೆ ಏನ್ ಸಂಖ್ಯೆ ಮಂದಿ ಒಳಗ? ಆ
ನಾ ಸ್ವಂತ ಹಾಡ ಬರ್ತೇನೆ, ಹಾಡಿಗೆ ನಾನು ಇದು ಮಾಡ್ತಾ ಒಟ್ಟು ಸಪೋರ್ಟ್ ಸ್ಟಾರ್ಟ್. ಪರ್ಸು ಮಾಮ ದಯವಿಟ್ಟು ಎದ್ದು ಬರ್ಬೇಕ. ಈ ಹಾಡ ನೆನಪು ಬರ್ಕೊಟ್ಟಿ ನನಗೆ ರಾತ್ರಿ. ಹಾ, ಈ ಕಡೆ ಬಾಯ್ ನಿನ್ನ ಐತಲ್ಲಿ ರೊಕ್ಕ ಕೊಡ್ತಾರ ನೀವು. ತಡಿ, ಈ ಹಾಡ ಹಚ್ತೇನೆ ಮಾಮ. ಈ ಹಾಡಿಗೆ ಇವ್ರು ಡ್ಯಾನ್ಸ್
ಬಂದ್ ಮಾಡದ್ ಹಾಡ ಹಾಡಾಕ ಹಚ್ಚಿಸ್ಕಿದ ಮೊದಲ ಇಲ್ಲಿ ಯಾವ ಮುಂದ್ ಕೂತಾವ ಕಲ್ ಹಿಟ್ಟದಾನ ತಮ್ಮ, ಯಾವ ಕಲ್ ಹಿಟ್ಟವ ಇನ್ನು ಯಾವ ಇದು ಇರೋಲೆಕತ್ತ ಸುಮ್ಮ ಇಲ್ಲಿ ಮುಂದ್ ಬರ್ರಿ. ಯಾವ ಇದ್ರು ಒಬ್ಬ ಇದ್ರೆ ಬರ್ರಿ.
ಏಯ್, ನಿಮ್ಗೆ ಏನ್ ಹೇಳಿದೆ?
ಮತ್ತ
ಹೋಗಿ ಬರ್ತೇನೆ. ಮನುಷ್ಯರು ಹೋಯ್ತಿಲ್ಲ ನಿಮಗ.
ಕಲ್ ಹಿಟ್ಟಾಕ ಏನಾಗೈತ್ರೋ ನಿಮಗ?
ತೀರೆಲ್ಲ ಸೊಂಟ ಹಿಂದ್ ಬರ್ರಿ, ಎಲ್ಲಾರು ತೀರ ಹೇಳ್ತನ, ಸೀರೆಲ್ಲ ತೀರ ಹೇಳ್ತನ.
ಇಷ್ಟೆಲ್ಲ ಪ್ರೀತಿಯಿಂದ ಕಾರ್ಯಕ್ರಮ ಮಾಡಿಕೊಡತ್ತಿಲ್ಲ ನಿಮ್ಮ ಊರಾಗ ನಾವು.
ಬರ್ರಿ, ಎಲ್ಲಾರು ಕೂಡ ಹೇಳ್ತನ.
ಆ ಹೂವಿನ ಮಿಕ್ಸ್ ಮಾಡಿ ಹೋಗಿತ್ರಿ.
ಬರೀ ವಾಕ್ ಮಾಡೋ ತಪ್ಪಿಗೆ ನಿಮ್ಮ ಊರಿಗೆ ಕಳಂಕ ತರ್ತೀರಿ ನೀವು, ಅರ್ಥ ಮಾಡ್ಕೋರಿ.
ಹಲೋ ಅಣ್ಣ, ಬಹಳ ದೂರದಿಂದ ಕಲಾವಿದರು ಬಂದಿರ್ತಾರ. ಕಲಾವಿದರಿಗೆ ಬೆಲೆ ಕೊಡೋದನ್ನ ಕಲೀರಿ ಸ್ವಲ್ಪ ಹೇಳ್ತೀವಿ. ಯಾಕಂದ್ರೆ ತುಕಾನಟಿ ಅಂದ್ರೇನೆ ಎಲ್ರು ಭಯ ಪಡ್ತಾರ. ಸೊ ನಾವೆಲ್ಲರೂ ಅದ ಅದು ಮೀರಿ ಇಲ್ಲಿಗೆ ಬಂದಿದೀವಿ. ಆದ್ರೂ ಒಬ್ರು ಯಾರೋ ಇಲ್ಲಿ ಊದಲ್ಲಿ ಕಲ್ಲಿಟ್ಟು ಹೊಡೆದಿದ್ದಾರೆ. ಅವ್ರು ಇಲ್ಲಿವರೆಗೂ ಅವ್ರಿಗೆ ಹೊಡೆದಿದ್ದಾರೆ, ಯಾರಿಗೂ ಅಲ್ಲ. ಬೈ ಚಾನ್ಸ್ ಕಣ್ಣಿಗೆ ಬಿತ್ತು ಎಲ್ಲೇ ಬಿತ್ತಂದ್ರೂ ಅವ್ರ ಲೈಫ್ ಇದಾಗುತ್ತಣ್ಣ, ತಿಳ್ಕೊರಿ ಸ್ವಲ್ಪ. ಒಬ್ರು ಮಾಡೋ ತಪ್ಪಿಗೆ ಎಲ್ರಿಗೂ ಅನಿಸ್ಬೇಡ್ರಿ. ನೋಡ್ರಿ, ಕಲ್ಲು ಹೋಗಿದ್ರಿ, ನಾವ್ ಸುಮ್ನೆ ಹೇಳ್ತೀವಿ ಅಂತ ಅನ್ಕೋಬೇಡ್ರಿ. ಕಲ್ಲನ್ನು ಹೋಗಿದ್ದೀರಿ, ಇಲ್ಲೇ ನಾವ್ ತಗೊಂಡಿದೀವಿ ಸಹ ನಮ್ಗ ಬಿದ್ದಿದೆ.
ಕಾರ್ಯಕ್ರಮ ನೋಡು ಇಷ್ಟ ಇರ್ಲಿಕ್ಕಂದ್ರೆ ಮನೆಗೆ ಹೋಗಿ ಬಿಡುದಪ್ಪ. ಇಲ್ಲಿ ಕಲ್ಲು ಹಿಟ್ಟಿನ ಪಿನ್ನ ಚುಚ್ಚಿನ ಇದ್ಯಾಕ್ರು?
ನಮಗೆ ಎಷ್ಟೇ ಕಷ್ಟಗಳಿದ್ರು ನಿಮ್ನೆಲ್ಲರೂ ನಗ್ಸೋದಕ್ಕೆ ಬಂದಿದೀವಿ. ಸ್ವಲ್ಪ ಕಲಾವಿದರಿಗೆ ಬೆಲೆ ಕೊಡ್ರಿ ಅಣ್ಣ, ಇಷ್ಟೇ ಕೇಳ್ಕೊತೀವಿ ನಿಮ್ಮ ಹತ್ರ.
ಹಾ ಓಕೆ ಓಕೆ, ನಮ್ಮಾರದಾರಲ್ಲ ಹಾಡ ಹಾಕಲೇನ ರೆಡಿ ಇದ್ರ ಅಟ್ರು? ಈ ಹಾಡನ್ನ ಹಾಡ್ಬೇಕಾ ಮಾಮ? ನಿನ್ನ ಬರ್ ಕೊಟ್ರೆ ರಾತ್ರಿ ನಿನ್ನೆ ಈ ಹಾಡನ್ನ ಹಾಡ್ತಾನೆ, ಇವ್ರು ಡ್ಯಾನ್ಸ್ ಮಾಡೋಕ್ ನೀ ರೆಡಿ ಇದ್ರ? ಹೂ ಅಣ್ಣ ಮಾಮ, ಸಾಕು ನನಗ. ನಾನು ಹಂಗಿ ಚೊಂಡ ಇದ್ದಂಗ ನೀ.
ನಾನೇನು ಹಿಂದೆ ಪಟ್ಟಿ ಹಚ್ತೀನಿ.
ಹ್ಞೂ ಪಟ್ಟಿ ಹಚ್ಚಕ ನಿಂತ ಕಾಕ. ಸಟ್ ಏನ್ ಸರಿ, ಏನ್ ಸರಿ ರೊಕ್ಕ ಕೊಡ್ತಾರ, ಏನ್ ಸರಿ ನಮ್ಗೆ ಮಾಮ? ಇಷ್ಟ ಅಂದ್ರೆ ನಂಗೆ ಸಪೋರ್ಟ್. ಹ್ಞೂ ಅನ್ನೆ. I am Michael Jackson ಬರೀ ಮಾಮಗ. Okay, start. One two three start song. ಬಂದ್ ಈಗ ಹಾಡ್ರಿ ನಿಮ್ಮವ್ರು. ಈಗ ಡ್ಯಾನ್ಸ್ ಮಾಡ ಯವ್ವ ಪೂಜಾ ಗಾಂಧಿ, ಈಗ ಹಾಡ ಬರತ್ತ ಟೈಮ್ ಹಾಡಿ ಈಗ. ಮಾಮ ಯಾರವ ಈಕೆ ಮೈಕ್ ಬಂದ್ ಮಾಡ್ರಿ ಎರಡು ಮೂರು ತಾಸು
ಬೇಡಣ್ಣ, ಆಮೇಲೆ ಚಾಕ್ಲೇಟ್.
ಎಟ್ಟು ಕೊಟ್ಟಾರ ನನಗೆ ಗೊತ್ತಿಲ್ಲ. ರಾಷ್ಟ್ರ ಜೊತೆ ಮೆಲೋಡಿಸ್ ಆರ್ಕೆಸ್ಟ್ರಾ ಇಲ್ಲ ನೀ ಕುಕ್ ಹಾಡಾಡಿ.
ಹಲೋ,
ಹ್ಮ್ ನಿಮ್ಮ ಮಾವು ನಿಮ್ಮ ಮಾವು ನಂದಂಗಿತ್ತು ಸಾಂಗ್, ಅದು ಏನ್ ಗೊತ್ತಾಗಿಲ್ಲ.
ಹಾ ಗಂಗಾವತಿ ಕಷ್ಟಪಟ್ಟು ರಾತ್ರಿ ಬರ್ದು ನಾನು ಪರ್ಸು ಮಾಮ ಕುಂತದನ. ನೈಂಟಿ ಮುಂದೆ ಇಟ್ಕೊಂಡು ಗ್ಲಾಸ್ ಹಾಕೊಂಡು ಮತ್ತೆ ಕಡಿಮೆ ಮತ್ತೆ ಸೀರೆ ಕಾಲು ಹೆಡ್ ತಗೊಂಬಂದವನು.
ಏ ಮಮ್ಮ, ಜ್ಯೋತಿ ಹಾಡ್ದಂತ ನಾನು ನೀನೇ ಹೇಳ್ದನ.
ಹಾ ನಿನ್ನ ಹಾಡ್ಸು ಮಾಮನಿ ಕಾ ಪಾತ್ರ ಇರ್ಬೇಕು ಮಾಮ. ನಂಗೆ ಸಪೋರ್ಟ್ ಇದ್ರೆ ಮತ್ತೆ ಚಾಪಿ ಹಚ್ಚವನಿ. ಸ್ಟಾರ್ಟ್ ಹಾಡ. ನೀ ಒಂದ್ ಐದು ನಿಮಿಷ ಆಮೇಲೆ ಮಾಡಕ್ಕೆ ನೀ ಹಾಡ ಹಾಡಿಗ.
ಓಕೆ. ಏ ಇದೇನಾ
ನಿಮ್ಮ ಓಣ್ಯಾಗ ಮನಿ ಎಮ್ಮೆ ಕರ ಹಿಂಗ ಹೋಗಿರ್ ಸೈತ್ಲೇಪ್ಪ. ರೊಕ್ಕ ಕೊಟ್ಟಾರ ಪಾಪ, ಹಿಂದೆ ನಿಂತಾರ ಬಿಳಿ ಹಾಕೊಂಡ.
ರಾಗಿಲ್ಲ ತಾಳಿಲ್ಲ ಹಾಡತ್ತ ಹಾಡು.
ನನಗ ಹಂಗ ಕೇಳಿಸ್ತಿ ಅದು.
ಈಗ ಹಾಡು.
ಈಗ ಹಾಡ.
ಒಂದ ಸರಿ ಬರ್ತಿತ್ತದು, ಈಗ ಬರಲ್ಲ.
ಏ ಹಾಡ್ಬೇಕು, ರೊಕ್ಕ ಕೊಡಿ, ರೊಕ್ಕ ಕೊಡ್ಬೇಡ್ರಿ.
ಆಗಲ್ಲ, ರೊಕ್ಕ ನಿನಗ್ ಕೊಡ್ತಾರ, ನೀನ್ ಮಾಡು.
ನಾನು ನೀ ಡ್ಯಾನ್ಸ್ ಮಾಡ್ತಿ ಅಣ್ಣ, ಹಾಡ ಹಚ್ಚು.
ಹಾ ಅಷ್ಟೇ ಅಣ್ಣ.
ಈಗ ಡ್ಯಾನ್ಸ್ ಮಾಡ್ತಾ ಅಂತ ಒಂದೇ ಸ್ಟಾರ್ಟ್.
ಏ ಮಾಡಿದ್ರು ಮಾಡ್ಬೋದು ಹೇಳಕ್ ಬರುದಿಲ್ಲ.
ಏ ನಾ ಅದನ್ನ ಹಿಂದೆ ಅದಕ್ಕೆ ಹ್ಞೂ ನಮ್ಮ ಗಣಕ ಎಂಬತ್ತು ಹಾ ಹಚ್ಚ ಪಟ್ಟಿ.
ಅಣ್ಣ ಪಟ್ಟಿ ಹಸ್ತನ.
ಏ ಬಾಳ್ ಮಾಡುವ ಯಪ್ಪ ಅದನ್ನ.
ಬಂದ್ ಮಾಡು, ಒಬ್ರು ಕಳಿತಾಳು, ಬಂದ್ ಮಾಡು.
ನೀ ಮೈಸಾರ ಮಕ್ಕಳು ಹೌದಲ್ಲ, ಮೂರು ಮಂದಿ ನೀವು.
ನೀ ಅದಿ ನೋಡಿ ನೀನ. ಆ
ನಾನ ಹಾಡ ಯಾವ್ದು ಹಾಕಿನ ಕೆಲ ಬಿಟ್ಟ ನಾಗವಲ್ಲಿ ಪಾತ್ರ ಮಾಡತ್ತಾಳೆ ಈಗ. ಹೌಳ ಹೌಳ ಆಕಿನ ಮೈಯ ನಾಗವಲ್ಲಿನ ಬಂದ್ಬಿಟ್ಟಾಳ. ನಿಮಗೆ ನಿಗುದು ನಾನು ಗೊತ್ತೈತಿ ಮಾಮ. ಇನ್ನೊಂದು ಹಾಡ ಹಾಕ್ತೇನೆ, ನಮ್ಮ ಅಪ್ಪನ ಅವ್ನ ಗಂಡ ಬರ್ತೇನೆ.
ಏ ಇವ್ರ ಏನ್ ಹಂಗಿಲ್ಲ, ನಿನಗ ನಾ ಪಟ್ಟಿ ಹಚ್ಚಕದಲ್ಲ, ನೀ ಸರಿ ಆ ಕಡೆ ಚಟಿ ಕಳಿಬೇಡ.
ಆಚ ಮಾಮ.
ಏ ನಿಮ್ಮ ಅವನು ಆಗಿರಪ್ಪ.
ಏ ನೀವು ಡ್ಯಾನ್ಸ್ ಮಾಡಕ.
ಸಾತ ಸಾತ
ಏ ಇಲ್ಲ, ನಾ ಮಾಡಂಗಿಲ್ಲ.
ನೆಕ್ಸ್ಟ್ ಸಾಂಗ್. ಏ ಹಾಡತ್ ನಮ್ಮ ಹಾಡ ತಡಿ.
ಈಗ ನಾ ಹಾಡ ಆಡ್ತೀನಿ, ನೀವು ಡ್ಯಾನ್ಸ್ ಮಾಡ್ಬೇಕಾ?
ಹಾ ಸ್ಟಾರ್ಟ್.
ಓಕೆ ಓಕೆ.
ಶಿವ ಸೋಮಿರ್ತಿಲ್ಲ
ಓ ಹೌದೇ? ಹಾ
ಮಾಡ್ತಿರ್ಲ? ಈ ಕಡೆ ಬಾ ಜೊತಿನಿ, ಆ ಕಡೆ ಸರ್ದು ಆ ಕಡೆ ಸರ್ದು ಹೋಗ್ಬಿಡಕ್ ಹಂಗ.
ಈಗ ನಮ್ಮ ಅಮ್ಮ ಹಾಡ
ಒನ್ ಟೂ ತ್ರೀ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣು, ಹಡೆದ ತಾಯಿಯನು ಮಾಡ್ರು, ನಿಮ್ಮ ಡ್ಯಾನ್ಸ್ ಮಾಡ್ರಿ.
ಈಗ ಮಾಡು, ಈಗ ಮಾಡು, ಹಿಂಗ್ ಮಾಡ್ತೀನ, ಹಿಂಗ್ ಮಾಡ್ತಾನ. ಗಪ್ಪ ಮಾಮ ಹಾಡ ಹಾಕಿ. ನೀ ಏಳರ ಹುಟ್ಟಿ ಗೊತ್ತಾಗೈತ ನಂಗೆ, ನೀ ಮಾತಾಡ
ಗೊತ್ತಲ್ಲ ಗೊತ್ತಲ್ಲ ನಿನಗ.
ಗೊತ್ತ. ಈಗ ಏ ಹಾಡಿ ಡ್ಯಾನ್ಸ್ ಮಾಡ್ತಾನ ನಮ್ಮ ಕರೆಕ್ಟ್ ಹಾಡ ಮಾಡ್ತಾನ ಗಪ್ಪ ನೋಡು.
ಇನ್ನೇನ್ ಮಾಡ್ತಿ? ಓಕೆ ಓಕೆ, ನೀವು ಒಬ್ಬಕ್ಕೆ ಅಲ್ಲಿ ಮೂರು ಮಂದಿ ಮಾಡ್ಬೇಕು.
ಈಗಿನ ಹಡಿಬೇಕಾದ್ರೆ ಪಲ್ಸ್ ಫುಲ್ ಹಾಕೊಂಡಲ್ಲ ಆಮೇಲೆ ಅಪ್ಪ
ಇಲ್ಲ ಈಗ ಚೂಜಿ ಮೇಲೆ ಹುಟ್ಟಾಣ.
ಹಾಡು. ಹೇ ಡ್ಯಾನ್ಸ್ ಕಮ್ಮಿಂಗ್ ಪಗಾರ ಕೊಡ್ತಾರೆ ಎಂಟು ಸಾವಿರ.
ಇಲ್ಲಿ ಈ ಚೂಜಿ ಮೇಲೆ ಹುಟ್ಟಿದವರಿಗೆ ಪ್ರವೇಶವಿಲ್ಲ.
ಅಲ್ಲ ಎಲ್ಲ ಕಳೆದ ಹೋದ್ರೆ ಹದಿನೈದು ನೂರ ಇಲ್ಲ ನನಗೆ. ಇವ್ ಎಲ್ಲ ಏನೈತಿದ್ರ ಏನೈತಿದ್ರ ಅದ ಆಧಾರ್ ಕಾರ್ಡ್, ಅದ ಎರಡು ಪ್ಯಾನ್ ಕಾರ್ಡ್.
ಓಕೆ, ಅದನ್ನ ಡ್ಯಾನ್ಸ್ ಮಾಡ್ತೀರಾ? ಮೂರು ಮಂದಿ ಮಾಡ್ತೀರಿ?
ಹಾ
ನೀ ಸರಿಯಾದ ಕಡೆ.
ಹಾ ಹಾ ಬಾ.
One two three. ದುಡ್ಡು ಕೊಟ್ಟ ಹಾಡ ಹೆಂಗೈತಿ ಮತ್ ಮಾಡ್ಬೇಕಲ್ಲ.
Wine is the better than but not equal to this.
Shiva ಇವ್ರಿಗೆ ನಿಗುದಿಲ್ಲ, ಮನಿ ಕಸಿ ಬಿಡೋರು.
ಹಾ ಏನಿಲ್ಲ ನಂದು ಹೇಗೆ ಏ ಗಪ್ಪ ಇನ್ನೊಂದು ಹಾಡ ಗಪ್ಪ.
ನಾ ಪಟ್ಟಿ ಹಸ್ತ ನಿನ್ನ.
ಅದಕ್ಕೆ ಭಜನಿ ಪದ ನಮ್ಮ ಕರ್ನಾಟಕದ ಹಚ್ಚು ಸಲ ಮಾಮ. ನೆಕ್ಸ್ಟ್ ಸಾಂಗ್ ಭಜನಿ ಪದ. ನೀ ಬಾ ಮಾಮ, ನೀ ನಂಗೆ
ಏ ನಾ ಕುಣ್ಯಾವಲ್ಲ ಹಾಡ ಆಟ ಹಾಡವನ.
ಅಲ್ಲ ನನ್ನ ಬ್ಯಾಟ್ರಿ ಚಾರ್ಜ್ ಆಗ ಬೇಡದ.
ನಾ ಪಟ್ಟಿ ಹಸ್ತಲ್ಲ ಹಿಂದ.
ಎಲ್ಲಿ ಹಚ್ಚವ ಆಗಲೇ ಅಲ್ಲೇ ಬರೀ ಹಿಂದ ಅಂತ.
ಹಾ ಬರೋಬರಿ ಐತಿ ನೋಡುದು.
ಸೌಂಡ್ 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 ನಿನ್ನ ಕರ್ಕೊಂಬಂದು ಪುಣ್ಯ ಅಂದ್ರೆ ಕಾಲರ್ ಕೊಡ್ರಿಯಪ್ಪ ನಿಮಗೆ.
ಒಂದ್ ಹಾಡು ಕೊಟ್ಬಿಟ್ರೆ ಊರಾಗ ಅಡ್ಯಾಡ್ ಬರ್ರಿ ಒಂದು ರೋಡಕ್ಕೆ. ಏ ಹಾಡೇನ ಹಾಡದ
ಕಲೆಕ್ಷನ್ ಒಳ್ಳ ಕಲೆಕ್ಷನ್ ಆಗುತ್ತಂದೆ.
ಅಡ್ಯಾಡ್ ಬರಂಕೆ ಈ ಹಾಡು ಡ್ಯಾನ್ಸ್ ಮಾಡ್ರಿ. ಭಜನಿ ಪದ ಇದ ರಾತ್ರಿ ಇಟ್ಟ ಬಂದ್ ಕುಡಿ.
ಓಕೆ,
ಏ ಹಚ್ಚೋ ಕೃಷ್ಣ, ಹಾಡು ಹಚ್ಚೋ. ಏ ಮಾಡ್ತಾರ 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 ಶಾನ್ಯಾರ್ದಾರ ಮಾಡ್ತಾರ.
ಪೂಜೆ ರೆಡಿ ಅದ ಮಾಡಕ್.
ಎಲ್ಲಿ ಕರ್ಕೊಂಡು
ಎಲ್ಲಿದ್ದೆ ಯವ್ವ ಇಲ್ಲ ಬಂದ್ಯ.
ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ. ವಾವ್,
ಏ ಮಮ್ಮ,
ಒಂದ್ ಜೋಡ್ ಕಾಲ್ಮರ ಕೂಡ್ರಿ ಓದಿರ್ಲಿ ಡ್ಯಾನ್ಸ್.
ಏ ಆಕಿಗೆ ಏನೋ ಅನ್ಬೇಡ, ಆಕಿ ಸೂಜಿ ಮೇಲೆ ಹುಟ್ಟಿದಾಗ ಮಾಡ್ತಾಳ ಆಕಿ.
ಈ ಡ್ಯಾನ್ಸ್ ಐತೆ ಅಣ್ಣ.
ಇವತ್ತರ್ನ ಹೇಳ ನನಗೆ, ಇವತ್ತರ್ನ ಎರಡು.
ಇನ್ನು ಇದನ್ನ ಕಷ್ಟಪಟ್ಟು ನಮ್ಮ ಓನ್ ಗಂಡ ಬರ್ದಾನಿ ಹಾಡ.
ನಮಗ್ ಬರಲ್ಲ ಅದು ಮಾಡಾಕ.
ಈ ಹಾಡಿ ಡ್ಯಾನ್ಸ್ ಮಾಡಂಗಿರಂಗ ಇಷ್ಟೊತ್ತರ ಎಲ್ಲಾರ್ದಾಗೈತಿ ಮಾಮ. ನೀ ಹೇಳಿ
ಏ ಅಂದಾಗ ನಾನು ಕಣ್ಬೂಸ್ ಬಿಟ್ಟ ಯಾರು ಬರ್ತಾರಂದೆ?
ಎಲ್ಲ ನೀ ಹೇಳ್ತೀನಿ
ನಿಮ್ಮ ಅವ್ರ ಗಂಡ.
ಈಗ ಹೆಂಗೈತಪ್ಪ ಅಂದ್ರೆ ಈ ಹಾಡ. ಈಗ ಅಪ್ಪಮ್ಮ ಏ ಮಾಮ ಓ ಹಾ ನಮ್ಮ ಅವ್ನ ಗಂಡ.
ಏ ಶಿವ, ನನ್ನ ಮಾತು ಮರ್ಸ್ಬೇಡ. ಹಾಡ ಯಾರು ಬರ್ತಾರಂದೆ? ಅಂದ್ರೆ ನಿಮ್ಮ ಅಪ್ಪ.
ಹಾ ನಮ್ಮ ಅಪ್ಪ ಅವ್ರ ಅಪ್ಪ. ಈಗ ಹೆಂಗೈತಿ ಹಾಡು ಗೊತ್ತೈತಿ?
ಹಾ
ತಡಿ ತಡಿ ಹಚ್ಚ ಬೇಡ. ಏ ಅವ್ನು ಹೆಚ್ಚ ಚಾದರ್ ಹಚ್ರ ಅವ್ನು.
ಚಾದರ್
ಈಗ ಇಷ್ಟೊತ್ತನ ಆಗಿದ್ ಬೇರೆ, ಇನ್ನು ಮ್ಯಾಗ ನೀವು ಜಗಳಲ್ಲ.
ಹಾ
ನಾ ಹೋಗಿ ಯಾರು ಕಿಸ್ ಕೊಡ್ತಾನೆ ಹಾಡ್ನ್ಯಾಗ ನೀವು ಅವಾಗ ಕಿಸ್ ಕೊಡ್ಬೇಕ.
ಮೂರು ಮಂದಿ.
ಅಯ್ಯ ನೋಡಿ ಯಾರು ಕೊಡ್ಬೇಕು ಈ ಹಾಡಿಗೆ ಕಿಸ್ ಕೊಡ್ದೈತೆ.
ಏ ಒಂದ ಎದಕ್ ಸಾಧ್ಯತೆ ಅದು?
ಮತ್ತೆ ನೀವು ಎಲ್ಲಾರ್ಗು ನಾನು ರೇಪ್ ಮಾಡಿದ್ರಿ ಇಲ್ಲಿ. Start one two three ಕಮ. ಬರ್ಗೆಟ್ಟೆ ಮೊಹನ ಒಳಗೆ ಕೊಡ್ತೀವಿ. ಈಗ ಹೋಗಿ ಕಿಸ್ ಕೊಟ್ಟು ಹಾಡ ಹಾಡ್ರಿ. ಏನ್ ಲೇಟ್ ಮನುಷ್ಯರ ಊರ ಹೌದಲ್ಲ ಸಾಧ್ಯ ಕರೆಕ್ಟ್ ಹೊಡೆದು ಕೂಡ ಯಾವ ಏ ಅಮ್ಮ
ನೀನ್ ಮಗ ಅಲ್ ಬಿಡು, ನೀ ಹಿಂದಕ್ ಸರಿ ಫಸ್ಟ್.
ನಮ್ಮ ಮಗ ಅಲ್ಲ ಇವು ಮಕ್ಕಳ ಮಕ್ಕಳ ಯವ ಅವ್ರ ರಂಡಿ ಮಕ್ಕಳು.
ಏನೈತೆ ಅವ್ರು,
ಸ್ಟಾರ್ಟ್. ಹಾ ನೆಕ್ಸ್ಟ್.
ನೀ ಇಲ್ಲಿ ನಿಂತ್ಕೊಂಡ್ಬಿಡು ಸಾಕ. ಹಾ,
ಏ ಆಟದಾರೆ ಕೂತ್ರೆ ಹೆಂಗ ಹೋಗ್ಬೇಕು ಹುಡುಗರು? ಆಹಾ
ಏನ ಗಂಡ ಕಾಂತಾರ ಗಂಡಸುರು ಯಾರ ಹೆಂಗಸರು ಯಾರ?
ಅಲ್ವೇನ ಅಲ್ಲ
ಆಕಿ ಪ್ಯಾಂಟ್ ಹಾಕೋದ ಆಕಿ ಕಿಸ್ ಕೊಡುದು.
ಏ ಹಂಗಾಗಿಲ್ಲ ಅದ.
ಆ ಪಾಪ ಒಂದು ತಾಸ ಬರ್ಗೆಟ್ ಕೊಟ್ಟದ ಮನ್ಯಾಗ ಹೇಳ್ತಿ ಮಕ್ಕಳು ಅದಾರ ನಿನಗ.
ಏ ಗಪ್ಪ, ಏ ಏ ಅದಕ್ಕೆ ನಾ ಹೇಳ್ತಾನ ಉದಾಹರಣೆ ಇಲ್ಲಿ.
ನಿನ್ ಸಂಬಂಧ ದಾಡಿ ಗಿಡಿ ಎಲ್ಲ ಬಿಟ್ಟಾನ ನಾವು ಮನಿನ ಮಾರ್ಯಾನ ಅಂತ ಹೋಗೋ.
ಏ ಬಾ ಇಲ್ಲಿ, ನಾ ಹೇಳ್ತಾನ ಅದಕ್ಕೆ ಉದಾಹರಣೆ.
ಬನ್ನಿ ಮೇಡಮ್ ಬನ್ನಿ.
ನೀನು ಇದು ಏನು ಪ್ರಕಾರ ನೈಟು ಏನಿದೆ?
ಇವ್ರವ್ರು ಇವ್ರ ಜೊತೆ ಬೆನ್ನ ಐತಿ ಎಲ್ಲ ಕಳ್ಕೊಂಡ್
ಏ ನಾ ಹೇಳ್ತೀನಿ ಕೇಳಿ, ನಾ ಹೇಳ್ತೀನಿ ಕೇಳಿ.
ನೈಟ್ ಡ್ರೆಸ್ ಅದು.
ಇದು ನೈಟ್ ಡ್ರೆಸ್ ಹುಡುಗರ ಹಾಕೋತಾರ ಹುಡುಗ
ನೈಟ್ ಡ್ರೆಸ್ ಯಾರು ನೋಡಿಕಿದ್ದಾರೆ ಹಾಕೋತಾರ.
ನೀ ಏನ ಹಾ ಗಪ್ಪೆ ಹಂಗ ಅನ್ಸಿಲ್ಲ ಆಕಿಗ.
ಅಮ್ ನಿಮ್ಮವ್ರ
ಪಾಪ ಆಕಿದ ತಪ್ಪಿಲ್ಲ. ಆಕಿ ಪ್ಯಾಂಟ ಜೀನ್ಸ್ ಇಟ್ಟೆ ಹಾಕೊಂಡ ಹುಡುಗ ಅಂತೇಳಿ ಹೋಗಿ ಕಿಸ್ ಕೊಟ್ಟಾಳ ಆಕಿ.
ಹಾ, ಹುಡುಗನ್ ತರ ಕಂಡಿಲ್ಲ ಹಂಗಾಗಿ.
ಮೀಸಿ ಒಂದೇ ಇಲ್ಲಿ ನನಗೆ.
ನೀನ್ ಹಂಗಾಗಿ
ನೀ ಊರಿಗೆ ಹುಷಾರ್ಲಿ ಹೋಗು.
ಮತ್ ಮನಿ ಮಾರೋ ಮಂದಿ ಅದು.
ಬಿಡುದಿಲ್ಲ, ಮಾರ್ಸೋವರ್ಗು ಬಿಡುದಿಲ್ಲ ನೀನು.
ಅವ್ರ ಏನ.
ಓಕೆನಾ?
ಹ್ಮ್.
ಇನ್ನೊಂದ್ ಸ್ವಲ್ಪ ತುಕ್ಕನಟ್ಟಿ ಗ್ರಾಮದೆಲ್ಲ ಗುರು ಹಿರಿಯರು ನಮಸ್ಕಾರಪ್ಪ. ಮೊನ್ನೆ ಮೂರ್ ದಿವಸದಿಂದಲೇ ಕಾರ್ಯಕ್ರಮ ಮಾಡು, ಮತ್ತೆ ಹೊಳ್ ಬುಕ್ ಮಾಡಿರಪ್ಪ. ಇವ್ರು ಕೆಟ್ಟ ಅನ್ಬೋದು ಕರೆ, ನನಗಂತ್ರ ಈ ಪ್ರೀತಿ ಊರು, ನನ್ನ ತಾಯಿ ತಂದೆ ನನ್ನ ಜೀವ ಅಂತ ಇರೋದ ಊರು ಎನಿಸ್ತಾನ ಸರ್. ನೀವು ಮುಂದಿನ ವರ್ಷ ಸರ್ಕಾರ ಕೊಡ್ಬೇಡ, ಹಂಗ ಬಂದ್ ಮಾಡ್ತಾನ. ಮಾವ ನೀ ಬರ್ಬೇಕು ಮತ್ತ ಹಿಂದೆ ಪ್ಯಾಕೇಜ್ ಆಗ. ಓಕೆ, ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ತಾನೆ ಒಟ್ಟಾಯ್ತು. ಏನ್ ಹಾಗೆ ವ್ಯವಸ್ಥೆ ಮಾಡಿ ಹಿಂದೆ.
Thank you so much. ಬರ್ಲಿ ಒಂದು ಜೋರಾದ ಚಪ್ಪಲ. ಅಲ್ಲ ಪೂಜಾ ಬಾಜು ಇಲ್ಲೇ ನಿಂತು ನಾನು ಕೊಡಬಾರ್ದೇನು ಮತ್ತೆ?